Rome was not built in a day. Rome ಮಹಾನಗರ ಇದೆಯಲ್ಲ, ಜಗತ್ತಿನ ಅತ್ಯಂತ ಸುಂದರ ನಗರಗಳಲ್ಲಿ ಒಂದು ಅಂತೇಳಿ ರೋಮನ್ ಟ್ರೀಟ್ ಮಾಡ್ತೀವಿ. ಇದು ಒಂದು ದಿನದಲ್ಲಿ ಕಟ್ಟಿದ ನಗರ ಅಲ್ಲ, ಇದಕ್ಕೆ ಸಾವಿರಾರು ವರ್ಷಗಳು ತೆಗೆದುಕೊಂಡಿದೆ. ಹಾಗೆ ರೋಮನ್ನ ಕಟ್ಟೋಕೆ ಹೋಗ್ತಾ ಇಲ್ಲ ನಾವು, ನಮ್ಮನ್ನು ನಾವು ಕಟ್ಕೊಳಕ್ಕೆ ಹೋಗ್ತಾ ಇದೀವಿ. ನಮಗೆ ಸಾವಿರಾರು ವರ್ಷಗಳು ಬೇಡ, just give you twenty one days. ನಿಮಗೋಸ್ಕರ ನೀವು ಇಪ್ಪತ್ತೊಂದು ದಿನ ಕೊಟ್ಕೊಳ್ಳಿ. ನೀವು ಯಾರ್ಯಾರಿಗೋ ವರ್ಷಗಟ್ಟಲೆ ಕೊಟ್ಬಿಟ್ಟಿದ್ದೀರಿ ಆಗಲೇ, ನಿಮಗಾಗಿ ನೀವು twenty one days sixty six ಡೇನ ಕೊಟ್ಟು ನೋಡಿ, ನೀವು ರೋಮನ್ನ ಹೇಗೆ ಕಟ್ಟಿದ್ವೋ ನಿಮ್ಮನ್ನು ನೀವು ಹೇಗೆ ಕಟ್ಕೋತೀರಾ. ಮತ್ತು ನಮ್ಮ ಸೈನ್ಯದಲ್ಲಿ ಒಂದು ಭಾಷೆ ಬರುತ್ತೆ, ಆಜ್ ಬರ್ತಿ ಹುಯ್ಯತ್ತೋ ಕಲ್ ಚಕ್ರವರ್ತಿ ಅಂತ. ಇವತ್ತು ನೀನು ಸೇನೆಗೆ ಸೇರ್ಕೊಂಡಿ ಅಂದರೆ ನೀನು ಮುಂದೆ ಚಕ್ರವರ್ತಿ ಆಗ್ತೀಯಾ ಅಂತ ಒಂದು ಮಾತಿದೆ. ಅದು ಹಳೆ ಕಾಲದ ಮಾತು, ಇವತ್ತು ಚಕ್ರವರ್ತಿಗಳಿಲ್ಲ ಬಿಡಿ. ಚಕ್ರವರ್ತಿಗಳಿಲ್ಲದೆ ಈಗ ನಾವು ಜನರಲ್ ಹುದ್ದೆನ, ಅಡ್ಮಿರಲ್ ಹುದ್ದೆನ, ಏರ್ ಚೀಫ್ ಮಾರ್ಷಲ್ ಹುದ್ದೆನ ಅತ್ಯಂತ ಉನ್ನತ ಹುದ್ದೆ ಅಂತ ಟ್ರೀಟ್ ಮಾಡ್ತೀವಿ. ಒಬ್ಬ ಎನ್ ಡಿ ಎಗೋ, ಒ ಟಿ ಎಗೋ ಅಥವಾ I M ಎಗೋ ಸೇರಿಕೊಂಡಂಥ ಒಬ್ಬ ಯುವಕ ತನ್ನ ಭರ್ತಿಯಿಂದಾಗಿ, ಸಾಮಾನ್ಯ ಒಂದು ಹದಿನೆಂಟು ಇಪ್ಪತ್ತರ ಇಪ್ಪತ್ತೊಂದರ ಯುವಕ ಸೇರ್ಕೊಳ್ಳೋದು, ಆತ ಮುಂದೊಂದಿನ ಚಕ್ರವರ್ತಿ ಆಗ್ತಾನೆ. ಚಕ್ರವರ್ತಿ ಅಂದರೆ ಮೇಜರ್, ನಂತರ ಪ್ರಮೋಷನ್ ಆಗಿ ಆಗಿ ಜನರಲ್ ಆಗ್ತಾರೆ, ನೇವಿನಲ್ಲಿ ಅಡ್ಮಿರಲ್ಗಳಾಗ್ತಾರೆ, ಏರ್ ಫೋರ್ಸಲ್ಲಿ ಏರ್ ಚೀಫ್ ಮಾರ್ಷಲ್ಗಳಾಗ್ತಾರೆ. ಆರ್ಜ್ ಭರ್ತಿ ಹೋಯಿತು ಕಲ್ ಚಕ್ರವರ್ತಿ. ಹಾಗಾಗಿ ಇವತ್ತೇ ಆರಂಭ ಮಾಡಬೇಕು. ಇವತ್ತು ಆರಂಭ ಮಾಡಿದರೆ ಮುಂದೆ ಮಹಾನ್ ಸಾಧನೆ ನಿಮಗೆ ಸಿಗುತ್ತೆ ಅನ್ನೋದು ಗ್ಯಾರಂಟಿ. ಸ್ನೇಹಿತರೆ, ಟಾರ್ಗೆಟ್ ನೀಡ್ ಇಂಟೆನ್ಸಿಟಿ ಅಂತ ಕರಿತೀವಿ. ಅಂದರೆ ನೀವೇನೋ ಟಾರ್ಗೆಟ್ ಇಟ್ಕೊಂಡಿದ್ದೀರಾ, ಆ ಟಾರ್ಗೆಟ್ನ ಲೇಸಿಯಾಗಿ ಮಾಡ್ತೀನಿ ಅಂದರೆ ಸಾಧ್ಯನೇ ಇಲ್ಲ, ಅದು ಇಂಪಾಸಿಬಲ್. ಇಂಟೆನ್ಸ್ ಎನರ್ಜಿ ಹಾಕಬೇಕು. ಬಾಡಿ ಬಿಲ್ಡಿಂಗ್ ಮಾಡ್ತೀವಿ ಅಂತಂದರೆ ಅದಕ್ಕೆ ಬೇಕಾದ ಡೀಪ್ ಇಂಟೆನ್ಸ್ ಆಗಿ ವರ್ಕ್ ಮಾಡಬೇಕು. ಯೋಗದಲ್ಲಿ ನಾವೆಲ್ಲ ಅಷ್ಟೇ, ಶೀರ್ಷಾಸನ ಮಾಡಬೇಕಾದ್ರೆ, ದ್ವಿಪಾದ ಶೀರ್ಷಾಸನ ಮಾಡಬೇಕಾದ್ರೆ ಎರಡು ಕಾಲು ತೆಗೆದು ತಲೆ ಮೇಲೆ ಹಾಕ್ತಾ ಇರ್ತೀವಿ. ಆ ಟೈಮಲ್ಲಿ ಡೀಪ್ ಇನ್ಸ್ ಇಂಟೆನ್ಸಿಟಿ ಎಷ್ಟು ಪ್ರಯತ್ನ ಮಾಡಬೇಕು ಅಂದರೆ ಒಂದು ದಿನವೂ ಮಿಸ್ ಆಗದಂಗೆ ನೂರು ನೂರು ದಿನಗಳ ಪ್ರಯತ್ನದ ನಂತರ ಕಾಲುಗಳು ತಲೆ ಮೇಲೆ ಬರ್ತವೆ. ಆ ಥರ ಇಲ್ಲೇನು ಚಿತ್ರದಲ್ಲಿ ನೋಡ್ತಿದಾರಲ್ಲ, ಈ ಥರ ಬಾಡಿ ಬರಬೇಕು ಅಂತಂದರೆ ಡೀಪ್ ಇಂಟೆನ್ಸಿಟಿಯಾಗಿ ವರ್ಕ್ ಮಾಡ್ತಾರೆ. ಹಾಗೆ ಒಬ್ಬ ವ್ಯಕ್ತಿಯ ಮನಸ್ಸು ಮತ್ತು ದೇಹ ಇದೆಯಲ್ಲ, ಸಣ್ಣದಾದ ಸಲಹೆಗಳಿಗೆ ಮಾರ್ಗದರ್ಶನಕ್ಕೆ ಮಾತು ಕೇಳಲ್ಲ ಅದು. ಅದಕ್ಕೆ ಇಂಟೆನ್ಸ್ ಆಗಿ ತೀವ್ರ ಥರದ ಚಾಲೆಂಜ್ಗಳನ್ನು ಕೊಟ್ಟಾಗ ಮಾತ್ರ ಅದು ಒಗ್ಗಿಕೊಳ್ಳುತ್ತೆ. ಈ ಇಂಟೆನ್ಸಿಟಿಗೆ ನಮ್ಮನ್ನು ನಾವು ತೆರೆದುಕೊಳ್ಳೋಣ. ನೀವು ಮಹಾಭಾರತದಲ್ಲಿ ಭಗವದ್ಗೀತೆಯ ಬಗ್ಗೆ ಎಲ್ಲ ಕೇಳಿರ್ತೀರಲ್ಲ, ಭಗವದ್ಗೀತೆಯಲ್ಲಿ ವಿಶ್ವರೂಪ ದರ್ಶನ ಅಂತ ಒಂದು ಕೇಳಿರ್ತೀರ ಪದಾನ. ಏನಿದು ವಿಶ್ವರೂಪ ದರ್ಶನ ಅಂದರೆ, ಭಗವದ್ಗೀತೆಯಲ್ಲಿ ಒಂದು ಟೆನ್ ಚಾಪ್ಟರ್ ಆಗೋವರೆಗೂ ಕೃಷ್ಣ ಅರ್ಜುನನಿಗೆ ಹಾಗಲ್ಲಪ್ಪ ಹೀಗಲ್ಲಪ್ಪ, ಅದು ತಪ್ಪು, ಹೀಗೆ ಮಾಡು ಹೀಗೆ ಮಾಡು ಹೇಳ್ತಾರೆ. ಏನು ಹೇಳಿದರೂ ಅರ್ಜುನ ಮಾತು ಕೇಳೋದಿಲ್ಲ. Because ಏ ಯಾರೋ ಒಬ್ಬ ಹೇಳ್ತಾ ಇದ್ದಾನೆ ಬಿಡು ಅಂತ. ಯಾವಾಗ ಆತ ತನ್ನ ಮಾತನ್ನು ಕೇಳ್ತಾ ಇಲ್ಲ ಅನ್ನೋದು ಕೃಷ್ಣನಿಗೆ ಅರಿವಾಗುತ್ತೋ ತನ್ನ ವಿಶ್ವರೂಪ ದರ್ಶನ ಮಾಡ್ತಾನೆ. ತಾನು ಎಷ್ಟು ಬೃಹತ್ ವ್ಯಕ್ತಿ ಅನ್ನೋದನ್ನು ತೋರಿಸ್ತಾನೆ. ಆ ತೋರಿಸ್ತಾ ಇದ್ದಾಗೆ ಅರ್ಜುನ ಮಂಡಿಯೂರಿ ನಿಂತ್ಕೊಂಡು, ತಪ್ಪಾಯ್ತು ಕೃಷ್ಣ, ನಾನು ನಿನ್ನ ಮಾತೆಲ್ಲ ಕೇಳ್ತೀನಿ ಅಂತಾನೆ. ಅಂದರೆ ಇಲ್ಲೇನಾಯ್ತು, ಇಷ್ಟೊತ್ತವರೆಗೂ ಹೇಳಿದ ಅದೇ ಕೃಷ್ಣನೇ, ಇನ್ಮೇಲೆ ಮಾತಾಡೋದು ಅದೇ ಕೃಷ್ಣನೇ. ಬಟ್ ಒಮ್ಮೆ ವಿಶ್ವರೂಪ ದರ್ಶನ ಅಗತ್ಯ ಇತ್ತು, ಅದು ಮಾಡಿದ್ದಕ್ಕೋಸ್ಕರ ಅರ್ಜುನ ಮಾತು ಕೇಳೋಕೆ ಸ್ಟಾರ್ಟ್ ಮಾಡ್ದ. ಹಾಗೆ ನಿಮಗೂ ಅಷ್ಟೇ ಒಂದು ಇಂಟೆನ್ಸ್ ಫೀಲ್ ಬೇಕಾಗತ್ತೆ. ಆ ಇಂಟೆನ್ಸ್ ಫೀಲ್ ಇದ್ದಾಗ ಮಾತ್ರ ಏನೇ ಸಾಧನೆ ಮಾಡೋಕ್ಕೆ ಸಾಧ್ಯ.